ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲನೇ ಸಾರಿ ನೋಡುತ್ತಿದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ವಿಶೇಷತೆ ಏನೆಂದರೆ ಸ್ನೇಹಿತರೆ, ಭಾರತದಲ್ಲಿ UNESCO ಪಾರಂಪರಿಕ ಪಟ್ಟಿಯ ತಾಣಗಳು ಭಾರತದಲ್ಲಿ ಎಷ್ಟಿವೆ, ಇತ್ತೀಚೆಗೆ ಯಾವ ನಾಮನಿರ್ದೇಶನವಾಗಿವೆ, ಇತ್ತೀಚೆಗೆ ಯಾವ ಎರಡು ತಾಣಗಳನ್ನು UNESCO ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. UNESCO ಸ್ನೇಹಿತರೆ, UNESCO ಬಗ್ಗೆ, UNESCO ಫುಲ್ ಫಾರ್ಮ್ ಬಗ್ಗೆ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಹಾಗೆ ಆದ ಕಾರಣಕ್ಕಾಗಿ UNESCO ಫುಲ್ ಫಾರ್ಮ್ ನೋಡೋಣ. UNESCO ಅಂದರೆ United Nation Educational Scientific and Cultural Organisation. ಸ್ನೇಹಿತರೆ, ಇದು ಯಾವಾಗ ಸ್ಥಾಪನೆ ಆಯ್ತು ಅಂದರೆ UNESCO ಸ್ಥಾಪನೆ ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ನಲವತ್ತೈದು ನವೆಂಬರ್ ಹದಿನಾರರಂದು UNESCO ಸ್ಥಾಪನೆ ಆಯಿತು ಸ್ನೇಹಿತರೆ. ಇದರ ಕೇಂದ್ರ ಕಚೇರಿ ಯಾವುದ್ರಿ? ಕೇಂದ್ರ ಕಚೇರಿ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರುತ್ತೆ ಅಂದರೆ ಸ್ನೇಹಿತರೆ, ಫ್ರಾನ್ಸ್ನ ಫ್ರಾನ್ಸ್ನ ಪ್ಯಾರಿಸ್. ಎಲ್ಲಿ ಸ್ನೇಹಿತರೆ? ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತದೆ. ಜಗತ್ತಿನಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಜಗತ್ತಿನಲ್ಲಿ ಅತಿ ಹೆಚ್ಚು ಹೆಚ್ಚು ತಾಣಗಳನ್ನು ಜಗತ್ತಿನಲ್ಲಿ ಅತಿ ಹೆಚ್ಚು UNESCO ತಾಣಗಳನ್ನು ಹೊಂದಿದ ದೇಶಗಳು ಯಾವಪ್ಪ ಅಂದರೆ ಹೊಂದಿದ ದೇಶಗಳು ಯಾವಂದರೆ ಒಂದನೇದ್ದು ಇಟಲಿ ಒಂದನೇದು ಇಟಲಿ ಎಷ್ಟು ತಾಣಗಳನ್ನು ಹೊಂದಿದೆಯಪ್ಪ ಅಂದರೆ ಐವತ್ತೆಂಟು. ಎರಡನೇದ್ದು ಚೀನಾ. ಯಾವುದು ಸ್ನೇಹಿತರೆ? ಚೀನಾ. ಇದು ಎಷ್ಟು ಹೊಂದೈತೆ ಅಂದರೆ ಐವತ್ತಾರು. ಮೂರನೇದ್ದು ಜರ್ಮನಿ. ಇದು ಎಷ್ಟು ತಾಣವನ್ನು ಹೊಂದಿದೆ ಅಂದರೆ ಐವತ್ತೊಂದು. ಇಟಲಿ, ಚೀನಾ, ಜರ್ಮನಿ ಇವು ಅತಿ ಹೆಚ್ಚು ವಿಶ್ವ ಪಾರಂಪರಿಕ ಪಟ್ಟಿಯ ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ಹಾಂ, ಫಸ್ಟ್ ಯಾವ್ದು ಬರ್ತಂದ್ರೆ ಇಟಲಿ. ಇದು ಹೈಯೆಸ್ಟ್ ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ಇದನ್ನ ಇದರಲ್ಲಿ ನಮ್ಮ ಭಾರತ ಭಾರತ ಎಷ್ಟು ತಾಣಗಳನ್ನು ಹೊಂದಿದೆ ಅಂದರೆ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಭಾರತ ನಲವತ್ತೆರಡು ನಲವತ್ತೆರಡು ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ನಲವತ್ತೆರಡು ತಾಣಗಳನ್ನು ಹೊಂದಿದೆ. ಹಾಗಿದ್ದರೆ ನಮ್ಮ ಭಾರತ ಸ್ಥಾ ಎಷ್ಟನೇ ಸ್ಥಾನದಲ್ಲಿ ಕಂಡುಬರುತ್ತೆ ಅಂದರೆ ಆರನೇ ಸ್ಥಾನದಲ್ಲಿ ಆರನೇ ಆರನೇ ಸ್ಥಾನದಲ್ಲಿ ನಮ್ಮ ಭಾರತ ದೇಶ ಕಂಡುಬರುತ್ತದೆ ಸ್ನೇಹಿತರೆ. ನೆಕ್ಸ್ಟ್, ಇತ್ತೀಚೆಗೆ ಯಾವ ಯಾವ ಇತ್ತೀಚೆಗೆ ಯಾವ ಯಾವ ತಾಣಗಳಿಗೆ ವಿಶ್ವ ಪಾರಂಪರಿಕ ಪಟ್ಟಿಗೆಯನ್ನು ಸೇರಿಸಲಾಗಿದೆ ಅವುಗಳು ನೋಡೋಣ. ಮತ್ತು ಮೊದಲನೇದಾಗಿ ಯಾವ ತಾಣಗಳನ್ನು ಸೇರಿಸಿತ್ತು ಅದನ್ನು ನೋಡೋಣ. ಸವಿಸ್ತಾರವಾಗಿ ನಿಮ್ಮ village account, K S, P D O ಹಾಗೂ S D F D ಮುಂದೆ ಬರುವಂಥ P C P S I ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ವಿಡಿಯೋನ ನೋಡೋಣ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ. ಇನ್ನೂ ಒಂದು ಪಾಯಿಂಟ್ ಏನಂದರೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇವತ್ತು ಇಂದಿ ಇವತ್ತು ಇಂದಿನ ದಿನ ನಮ್ಮ upcoming officer Adda YouTube channel ಒಂದು ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿದೆ ಸ್ನೇಹಿತರೆ. ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ಸದಾ ಹೀಗೆ ಇರಲೆಂದು ನಿಮಗೆ ಹೃದಯಪೂರ್ವಕದಿಂದ ಬೇಡಿಕೊಳ್ಳುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, UNESCO ಪಟ್ಟಿಗೆ ಸೇರಿದ ಭಾರತದ UNESCO ಪಟ್ಟಿಗೆ ಸೇರಿದ ಭಾರತದ ಮೊದಲ ತಾಣ ತಾಣಗಳು ಅಂದರೆ ಮೊದಲು ಯಾವ ತಾಣಗಳು ಸೇರಿದವಪ್ಪ ಅಂತ. ಒಂದನೇದ್ದು ಅಜಂತ ದೇವಾಲಯಗಳು, ಎರಡನೇದ್ದು ಎಲ್ಲೋರ ದೇವಾಲಯಗಳು. ಯಾವ್ರಿ? ಎಲ್ಲೋರ ದೇವಾಲಯಗಳು, ಎಲ್ಲೋರ ದೇವಾಲಯಗಳು. ನೆಕ್ಸ್ಟ್ ಮೂರನೇದ್ದು ತಾಜ್ ಮಹಲ್. ಯಾವ್ದ್ರಿ? ತಾಜ್ ಮಹಲ್. ನಾಲ್ಕನೇದ್ದು ಆಗ್ರಾ ಕೋಟೆ, ನಾಲ್ಕನೇದ್ದು ಆಗ್ರಾ ಕೋಟೆ. ಇವು ಇವು ನಾಲ್ಕು ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದೆ ಸ್ನೇಹಿತರೆ. ಇವು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡವು ಸೇರ್ಪಡೆಗೊಂಡವು. ಭಾರತ ಭಾರತದ ಮೊದಲ ತಾಣಗಳು ಯಾವಪ್ಪ ಅಂದರೆ ಅಜಂತ ದೇವಾಲಯಗಳು, ಎಲ್ಲೋರ ದೇವಾಲಯಗಳು, ತಾಜ್ ಮಹಲ್ ಮತ್ತು ಆಗ್ರಾ ಕೋಟೆ. ಇವು ಇವು ನಾಲ್ಕು ಭಾರತದಲ್ಲಿ ಇವು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಮೊದಲ ತಾಣಗಳು ಯಾವ ಅಂದ್ರೆ ಇವು ಸ್ನೇಹಿತರೆ. ಇನ್ನು ನೋಡೋಣ ಸ್ನೇಹಿತರೆ, ಇತ್ತೀಚೆಗೆ ಯಾವ ತಾಣಗಳನ್ನು ಸೇರ್ಪಡೆ ಮಾಡಲಾಗಿದೆ ಅಂದ್ರೆ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೆಂಟರಂದು ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೆಂಟರಂದು ಭಾರತದ ಎರಡು ತಾಣಗಳನ್ನು, ಎಷ್ಟ್ರೀ? ಎರಡು ತಾಣಗಳನ್ನು ಎರಡು ತಾಣಗಳನ್ನು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಯಿತು. ವಿಶ್ವ ಪಾರಂಪರಿಕ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಯಿತು ಸೇರಿಸಲಾಯಿತು. ಅವು ಎರಡು ತಾಣಗಳು ಯಾವ ಯಾವ ಎಂದು ನೋಡೋಣ ಸ್ನೇಹಿತರೆ. ಒಂದನೇದ್ದು ಶಾಂತಿನಿಕೇತನ, ಶಾಂತಿನಿಕೇತನ. ಎರಡನೇದ್ದು ಹೊಯ್ಸಳರ ಕಾಲದ, ಯಾರ ಕಾಲದ ರೀ? ಹೊಯ್ಸಳರ ಕಾಲದ ದೇವಾಲಯಗಳು, ಹೊಯ್ಸಳರ ಕಾಲದ ದೇವಾಲಯಗಳು ಸ್ನೇಹಿತರೆ. ಇವು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೆಂಟರಂದು ಇವೆರಡು ಎರಡು ತಾಣಗಳನ್ನು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ ಸ್ನೇಹಿತರೆ. ಇದರಲ್ಲಿ ಮೊದಲು ಎಷ್ಟಿತ್ತು ಅಂದರೆ ನಲವತ್ತಿದೆ ಸ್ನೇಹಿತರೆ. ನಲವತ್ತೊಂದನೇದಾಗಿ ಶಾಂತಿನಿಕೇತನವನ್ನು ಸೇರಿಸಿದರೆ, ನಲವತ್ತೆರಡನೇದಾಗಿ ಹೊಯ್ಸಳರ ಕಾಲದ ದೇವಾಲಯಗಳ ಬಗ್ಗೆ ದೇವಾಲಯಗಳನ್ನು ಸೇರಿಸಿದ ಸ್ನೇಹಿತರೆ. ಈಗ ಒಂದೊಂದಾಗಿ ನೋಡ್ಕೊಂತ ಹೋಗೋಣ ಸ್ನೇಹಿತರೆ. ಮೊದಲನೇದು ಶಾಂತಿನಿಕೇತನ, ಶಾಂತಿನಿ ಕೇತನ ಸ್ನೇಹಿತರೆ. ಶಾಂತಿನಿಕೇತನ ಇದು ಯಾವ ರಾಜ್ಯದಲ್ಲಿ ಕಂಡು ಬರುತ್ತಂದ್ರೆ ಪಶ್ಚಿಮ ಬಂಗಾಳ. ಎಲ್ರಿ? ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟ್ ಈ ಇದನ್ನು ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟಾಗೋರ್. ಯಾರ್ರೀ? ರವೀಂದ್ರನಾಥ್ ಟಾಗೋರ್. ನಿಮಗೆ ಎಲ್ಲ ಇವ್ರ ಬಗ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ಏಷ್ಯಾದಲ್ಲಿಯೇ ಆ, ಏಷ್ಯಾದಲ್ಲಿಯೇ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ರವೀಂದ್ರನಾಥ್ ಟಾಗೋರ್ ಸ್ನೇಹಿತರೆ. ಏಷ್ಯಾದಲ್ಲಿಯೇ ಯಾವ್ದ್ರಿ? ಏಷ್ಯಾದಲ್ಲಿಯೇ first Nobel award first Nobel award ದೊರಕಿದ್ದು ಯಾರಿಗಪ್ಪ ಅಂದ್ರೆ ರವೀಂದ್ರನಾಥ್ ಟಾಗೋರ್ ಅವರಿಗೆ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದೊರಕುತ್ತೆ ಸ್ನೇಹಿತರೆ. ಯಾವ್ದಪ್ಪ ಅಂದ್ರೆ ಯಾವುದಕ್ಕೆ ಅಂದ್ರೆ ಗೀತಾಂಜಲಿ ಕೃತಿಗೆ ದೊರಕಲಾಗುತ್ತದೆ ಸ್ನೇಹಿತರೆ. ಮತ್ತು ಇವರು ಹಲವಾರು ಕ ಹಲವಾರು ಕವಿ ಕಥ ಹಾಡುಗಳನ್ನು ಬರೆದಿದ್ದಾರೆ. ಅದು ಯಾವ್ದಪ್ಪ ಅಂದ್ರೆ ಈಗ ಜನಗಣ ಮನವನ್ನು ಜನಗಣ ಮನ ಬರೆದವರು ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟಾಗೋರ್ ಸಾಹೇಬ್ರೆ. ರವೀಂದ್ರನಾಥ್ ಟಾಗೋರ್ ಅವರು ಬರೆದಿದ್ದಾರೆ ಸ್ನೇಹಿತರೆ. ಬಾಂಗ್ಲಾದೇಶ ರಾಷ್ಟ್ರಗೀತೆಯನ್ನು ಕೂಡ ಇವರೇ ಬರೀತಾರೆ, ಶ್ರೀಲಂಕಾದು ಕೂಡ ಇವರೇ ಬರೀತಾರೆ. ಅದೇ ತರ ಹಲವಾರು ಇವರು ಇವರ ಇವರ ವ್ಯಕ್ತಿತ್ವ ಬಗ್ಗೆ ನಾವು ಮುಂದೆ ನೋಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಈಗ ಸದ್ಯಕ್ಕೆ ನಾವು ವಿಶ್ವ ಪಾರಂಪರಿಕ ಪಟ್ಟಿಗೆ ತಾಣಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಇದು ಇನ್ನೊಂದು ಇನ್ನೊಂದು ಏನಂದ್ರೆ ಇಲ್ಲಿ ಶಾಂತಿನಿಕೇತನ ರವೀಂದ್ರನಾಥ್ ಟಾಗೋರ್ ಅವರ ಮನೆ ಕೂಡ ಇಲ್ಲೇ ಇತ್ತು ಅಂತಂದು ಹೇಳದ ಹೇಳಲಾಗುತ್ತದೆ ಸ್ನೇಹಿತರೆ. ಮನೆ ಕೂಡ ಇಲ್ಲೇ ಇದೆ ಸ್ನೇಹಿತರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಇಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೊಂದು ಇವರು ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ ಸ್ನೇಹಿತರೆ. ಅದು ವಿಶ್ವವಿದ್ಯಾಲಯ ಯಾವ್ದಪ್ಪ ಅಂದ್ರೆ ವಿಶ್ವ ಭಾರತಿ. ಯಾವ್ದ್ರಿ? ವಿಶ್ವ ಭಾರತಿ ವಿಶ್ವವಿದ್ಯಾಲಯ. ಇದು ಎಷ್ಟು ಸಲ ಸ್ಥಾಪನೆ ಆಗುತ್ತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತ್ಮೂರರಂದು ವಿಶ್ವ ಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡುತ್ತಾರೆ ಸ್ನೇಹಿತರೆ. ಅದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಶಾಂತಿನಿಕೇತನದಲ್ಲಿ ಈ ವಿಶ್ವವಿದ್ಯಾಲಯ ಕಂಡು ಬರ್ತದೆ ಸ್ನೇಹಿತರೆ. ಬಟ್ ಆದರೆ ಈಗ ವಿಶ್ವ ಭಾರತಿ ವಿಶ್ವವಿದ್ಯಾಲಯ ಇದೆ ಅಲ್ವಾ, ಅದು ಈಗ ಏನಾಗಿದೆ ಅಂದ್ರೆ ಕೇಂದ್ರೀಯ ಯಾವ್ದ್ರಿ? ಕೇಂದ್ರೀಯ ವಿಶ್ವವಿದ್ಯಾಲಯವಾಗಿದೆ ಸ್ನೇಹಿತರೆ. ಅದನ್ನು ಈಗ ಕೇಂದ್ರೀಯ ವಿಶ್ವವಿದ್ಯಾಲಯ ಎಂದು ಹತ್ತೊಂಬತ್ತು ನೂರ ಐವತ್ತೊಂದರ ಭಾರತದ ಸಂಸತ್ತಿನಲ್ಲಿ ಮಸೂದೆ ಅಂಗೀಕಾರ ಮಾಡಿ ಕೇಂದ್ರೀಯ ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡಲಾಗಿದೆ ಸ್ನೇಹಿತರೆ, ವಿಸ್ತರಿಸಿದೆ. ಇದಿಷ್ಟು ಶಾಂತಿನಿಕೇತನದ ಬಗ್ಗೆ ಮಾಹಿತಿ ಸ್ನೇಹಿತರೆ. ಶಾಂತಿನಿಕೇತನ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತೆ. ರವೀಂದ್ರನಾಥ್ ಟಾಗೋರ್ ಬಗ್ಗೆ ಅದು ಮುಂದೆ ನೋಡ್ಕೊಳ್ತಾ ಹೋಗೋಣ. ಹೀಗೆ ಹತ್ತೊಂಬತ್ತು ನೂರ ಇಪ್ಪತ್ತು ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಹತ್ತೊಂಬತ್ತು ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತ್ಮೂರರಲ್ಲಿ ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಯಿತು ಸ್ನೇಹಿತರೆ. ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು, ಎಷ್ಟರಲ್ಲಿ ಸ್ಥಾಪಿಸಿದರು ಅಂತ ಕೇಳ ಕೇಳೋ ಸಾಧ್ಯತೆ ಇದೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ನಾವು ಶಾಂತಿನಿಕೇತನ ಬಗ್ಗೆ ನೋಡೋಣ ಸ್ನೇಹಿತರೆ. ಈಗ ನೆಕ್ಸ್ಟ್ ಈ ನಲವತ್ತೊಂದನೇ ತಾಣ ಮುಗಿತು ಸ್ನೇಹಿತರೆ. ಈಗ ನಲವತ್ತೆರಡನೇ ತಾಣ ಯಾವ್ದಪ್ಪ ಅಂದ್ರೆ ಹೊಯ್ಸಳರ ಕಾಲದ ದೇವಾಲಯಗಳು ಸ್ನೇಹಿತರೆ. ಹಾ ದೇವಾಲಯಗಳು ಇದು ಎಷ್ಟನೇದಪ್ಪ ಅಂದ್ರೆ ನಲವತ್ತೆರಡನೇ ತಾಣ ಸ್ನೇಹಿತರೆ. ಇದು ನೋಡೋಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ತಾಣಗಳು, ಎಷ್ಟು ಪ್ರದೇಶಗಳು UNESCO ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿವೆ ಎಂದು ನೋಡೋಣ ಸ್ನೇಹಿತರೆ. ಎಷ್ಟು ಕರ್ನಾಟಕ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಎಷ್ಟು ತಾಣಗಳಂದ್ರೆ ನಾಲ್ಕು ತಾಣಗಳು. ಎಷ್ಟ್ರಿ? ನಾಲ್ಕು ತಾಣಗಳು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿವೆ ಸ್ನೇಹಿತರೆ. ನಾಲ್ಕು ತಾಣಗಳು ವಿಶ್ವ ಪಾರಂಪರಿಕ ವಿಶ್ವ ಪಾರಂಪರಿಕ ಪಟ್ಟಿಗೆ ಪಟ್ಟಿಗೆ ಸೇರಿವೆ ಸ್ನೇಹಿತರೆ. ಅವು ಯಾವ್ಯಾವಪ್ಪ ನಾಲ್ಕೆಂದು ನೋಡೋಣ ಸ್ನೇಹಿತರೆ. ಕೆಳಗಡೆ ನೋಡಿ. ಒಂದನೇದ್ದು ಒಂದನೇದ್ದು ಯಾವ್ದಪ್ಪ ಅಂದ್ರೆ ಹಂಪಿ. ಹಂಪಿ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುತ್ತಂತ ವಿಜಯನ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದಂಥ ಹಂಪಿ. ಇದು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಮೊದಲನೆಯ ಕರ್ನಾಟಕದ ತಾಣ. ಮೊದಲನೆಯ ಕರ್ನಾಟಕದ ತಾಣ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಫಸ್ಟ್ ಇದು ಮೊದಲನೆಯ ಕರ್ನಾಟಕದ ತಾಣ. ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಮೊದಲನೆಯ ತಾಣ ಯಾವ್ದಪ್ಪ ಅಂದ್ರೆ ಹಂಪಿ. ಹಂಪಿ ಯಾರ ಕಾಲದಿತ್ತು ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯ ಆಳ್ತಿದ್ದ ಸ್ನೇಹಿತರೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದವರು ಹರಿಹರ ಮತ್ತು ಬುಕ್ಕರು. ಈ ತರ ನಾವು ಹಿಸ್ಟ್ರಿಗೆ ಸಂಬಂಧಪಟ್ಟಂತ ಸರಣಿಗಳನ್ನು ಆದಷ್ಟು ಬೇಗ ಮಾಡ್ತೇವೆ ಸ್ನೇಹಿತರೆ. ನೀವು ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಎರಡನೇದು ನೋಡೋಣ ಆದ್ರೆ ಪಟ್ಟದಕಲ್ಲು. ಯಾಕಲ್ರಿ ಪಟ್ಟದ ಕಲ್ಲು ಇದು ಎಷ್ಟರಲ್ಲಿ ಕಂಡು ಬರುತ್ತಂದ್ರೆ ಇದು ಎಷ್ಟರಲ್ಲಿ ಸರ್ ಇದು ಎಷ್ಟರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರುತ್ತೆ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಇದು ಸೇರುತ್ತದೆ ಸ್ನೇಹಿತರೆ. ಕರ್ನಾಟಕದಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಎರಡನೇ ತಾಣ ಯಾವುದಪ್ಪ ಅಂದ್ರೆ ಪಟ್ಟದಕಲ್ಲು ಎಂದು ಕರೆಯುತ್ತಾರೆ ಸ್ನೇಹಿತರೆ. ಪಟ್ಟದಕಲ್ಲು ಇದು ಯಾವ ನದಿಯ ದಂಡೆ ಮೇಲಿದೆ ಸ್ನೇಹಿತರೆ? ಇದು ನೆನ್ಪಿಟ್ಕೊಳ್ಳಿ, ಮಲಪ್ರಭಾ ನದಿಯ ದಂಡೆ ಮೇಲಿದೆ ಸ್ನೇಹಿತರೆ. ಯಾವ ನದಿಯಪ್ಪ? ಮಲಪ್ರಭಾ. ಮಲಪ್ರಭಾ ನದಿಯ ದಂಡೆ ಮೇಲಿದೆ. ಮಲಪ್ರಭಾ ನದಿಯ ದಂಡೆ ಮೇಲಿದೆ. ಇದು ಪಟ್ಟದಕಲ್ಲನ್ನು ಯಾವ ಯಾವ ಅಂಶ ಆಳುತ್ತಿದೆ ಅಂತಂದ್ರೆ ಬಾದಾಮಿ ಚಾಲುಕ್ಯರು ಆಳುತ್ತಿದ್ರು ಸ್ನೇಹಿತರೆ. ಯಾವ ಅರಸ ಅಂದ್ರೆ ಇಮ್ಮಡಿ ಪುಲಕೇಶಿ. ಹಲವಾರು ಬಾದಾಮಿ ಚಾಲುಕ್ಯರು ಹಲವಾರು ಪ್ರಮುಖ ಅರಸರು ಬರ್ತಾರೆ ಸ್ನೇಹಿತರೆ. ಆ ಹಿಸ್ಟ್ರಿ ಸಂಬಂಧಪಟ್ಟಂಗೆ ನಾವು ಮಾಡ್ತೀವಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ತರಗತಿಯನ್ನು ವೀಕ್ಷಿಸಿ ಸ್ನೇಹಿತರೆ ನೀವು. ನೆಕ್ಸ್ಟ್ ಮೂರನೇದು ನೋಡೋಣ ಆದ್ರೆ ಪಶ್ಚಿಮ ಘಟ್ಟಗಳು. ಯಾವ್ದ್ರಿ? ಪಶ್ಚಿಮ ಪಶ್ಚಿಮ ಘಟ್ಟಗಳು ಎಷ್ಟರಲ್ಲಿಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ. ಎಷ್ಟರಲ್ಲಿ ಅಂದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಪಶ್ಚಿಮ ಘಟ್ಟಗಳು. ಇದು ಯಾವ ಇದರಲ್ಲಿ ಸೇರಿದೆ ಅಂದ್ರೆ ನೈಸರ್ಗಿಕ ತಾಣಗಳು ಅಂತ ಮಿಸ್ ನೈಸರ್ಗಿಕ ತಾಣ, ಮಿಶ್ರ ತಾಣ, ಸ್ಥಳಗಳಂತ ಬರ್ತದೆ ಸ್ನೇಹಿತರೆ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ. ಅದರಲ್ಲಿ ಇದು ನೈಸರ್ಗಿಕ ತಾಣದಲ್ಲಿ ಇದು ಸೇರಿದೆ ಸ್ನೇಹಿತರೆ. ಎಷ್ಟಲ್ಲಿಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕದಿಂದ ಆದ ಮೂರನೇ ತಾಣ ಯಾವುದಪ್ಪ ಅಂದ್ರೆ ಇದು ಪಶ್ಚಿಮ ಘಟ್ಟ. ಎಷ್ಟು ರಾಜ್ಯಗಳ ಹರಡಿದೆ? ಆರು ರಾಜ್ಯಗಳ ಜೊತೆ ಪಶ್ಚಿಮ ಘಟ್ಟಗಳು ಹರಡಿವೆ ಸ್ನೇಹಿತರೆ. ಅವು ಯಾವ್ಯಾವ ಒಂದು ನಾವು ನಿಮಗೆ ಕಳೆದ ತರಗತಿಯಲ್ಲಿ ಪಶ್ಚಿಮ ಘಟ್ಟಗಳ ಬಗ್ಗೆನೇ ವಿಡಿಯೋ ಮಾಡಿದ್ದೀವಿ ಸ್ನೇಹಿತರೆ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಆ ವಿಡಿಯೋನ ನೋಡಿ. ಆ ವಿಡಿಯೋ ಆ ವಿಡಿಯೋ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರುತ್ತೇವೆ. ಸಾಮಾನ್ಯ ಜ್ಞಾನದ ತರಗತಿಗಳಂತ ಇರುತ್ತದೆ, ಅದಕ್ಕೆ ಕ್ಲಿಕ್ ಮಾಡಿ ನಿಮಗೆಲ್ಲ ವಿಡಿಯೋ ಓಪನ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ನಾಲ್ಕನೇದು ನಾಲ್ಕನೇದು ಯಾವ್ದಪ್ಪ ಅಂದ್ರೆ ಅದೇ ಯಾವ್ದ್ರಿ? ಹೊಯ್ಸಳರ ಕಾಲದ ದೇವಾಲಯಗಳು. ಹೊಯ್ಸಳರ ಕಾಲದ ದೇವಾಲಯಗಳು ಇದು ಸ್ನೇಹಿತರೆ. ಇದು ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೆಂಟರಂದು ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೆಂಟರಂದು UNESCO ಪಾರಂಪರಿಕ ಪಟ್ಟಿಗೆ ಸೇರಿಸಲಾಯಿತು ಸ್ನೇಹಿತರೆ. ಇದಿಷ್ಟು ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕರ್ನಾಟಕದಲ್ಲಿ ಎಷ್ಟು ತಾಣಗಳು ಸೇರಿವೆಪ್ಪ ಅಂದ್ರೆ ನಾಲ್ಕು ಸ್ನೇಹಿತರೆ. ಅವು ಯಾವ್ಯಾವ ಅಂದ್ರೆ ಒಂದನೇ ಹಂಪಿ, ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳು, ಹೊಯ್ಸಳರ ಕಾಲದ ದೇವಾಲಯಗಳು ಸ್ನೇಹಿತರೆ. ಇದು ಇಷ್ಟ ಆಯ್ತು. ಈಗ ಈಗ ಹೊಯ್ಸಳರ ಕಾಲದ ದೇವಾಲಯಗಳು ಸೇರಿದೆವಲ್ವಾ ವಿಶ್ವ ಪಾರಂಪರಿಕ ಪಟ್ಟಿಗೆ, ಅದರಲ್ಲಿ ಎಷ್ಟು ದೇವಾಲಯಗಳು ಸೇರಿವೆ ಅಂತ ನೋಡೋಣ ಸ್ನೇಹಿತರೆ. ನಲವತ್ತೆರಡನೇ ತಾಣ ಯಾವುದು ಅಂದ್ರೆ ಹೇಳಿದ ಸರಿ ಸ್ನೇಹಿತರೆ, ಹೊಯ್ಸಳರ ಹೊಯ್ಸಳರ ಕಾಲದ ಹೊಯ್ಸಳರ ಕಾಲದ ದೇವಾಲಯಗಳು ಯಾವುದ್ರಿ? ಹೊಯ್ಸಳರ ಕಾಲದ ದೇವಾಲಯಗಳು. ಇದರಲ್ಲಿ ಎಷ್ಟು ದೇವಾಲಯಗಳು ಸೇರಿವೆ ಅಂದರೆ ಮೂರು ಸ್ನೇಹಿತರೆ. ಎಷ್ಟೇ? ಆ ಮೂರು ಆ ಮೂರು ಯಾವ್ಯಾವ ಒಂದು ನೋಡೋಣ. ಒಂದನೇದು ಸ್ನೇಹಿತರೆ, ಬೇಲೂರು ಬೇಲೂರು ಚನ್ನಕೇಶವ ಬೇಲೂರು ಚನ್ನಕೇಶವ ದೇವಾಲಯ, ಬೇಲೂರು ಚನ್ನಕೇಶವ ದೇವಾಲಯ, ಬೇಲೂರು ಚನ್ನಕೇಶವ ದೇವಾಲಯ. ಎರಡನೇದ್ದು ಹಳೆಬೀಡಿನ ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ನೆಕ್ಸ್ಟ್ ಮೂರನೇದ್ದು ಮೂರನೇದು ಯಾವುದಪ್ಪ ಅಂದರೆ ಸೋಮನಾಥಪುರದ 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 ಕೇಶವ ದೇವಾಲಯ. ಯಾವ್ದ್ರಿ? ಕೇಶವ ಕೇಶವ ದೇವಾಲಯ. ಇದು ಈ ಹೊಯ್ಸಳರ ಕಾಲದ ದೇವಾಲಯಗಳು ನಿಮಗೆ ಸಾರಿ ನಲವತ್ತೆರಡನೇ ತಾಣವಾಗಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದೆ ಅಲ್ವಾ? ಅದರಲ್ಲಿ ಯಾವ್ಯಾವ ದೇವಾಲಯ ಅಂದರೆ ಒಂದನೇದು ಬೇಲೂರು ಚೆನ್ನಕೇಶವ ದೇವಾಲಯ, ಎರಡನೇ ಹಳೆಬೀಡು ಹೊಯ್ಸಳೇಶ್ವರ ದೇವಾಲಯ, ಮೂರನೇ ಸೋಮನಾಥಪುರದ ಕೇಶವ ದೇವಾಲಯ. ಈಗ ನಾವೇನು ಮಾಡೋಣ ಅಂದರೆ ಒಂದೊಂದು ದೇವಾಲಯಗಳಿಗೆ ಸಂಬಂಧಪಟ್ಟಂತ ಸವಿಸ್ತಾರವಾಗಿ ನೋಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದನೇದು ಯಾವ್ದಪ್ಪ ಇದು? ಬೇಲೂರು ಚೆನ್ನಕೇಶವ ದೇವಾಲಯ. ಈ ದೇವಾಲಯದ ವಿಶೇಷತೆ ಏನಪ್ಪಾ, ನಿಮ್ಮ ಎಕ್ಸಾಮ್ ಪಾಯಿಂಟಲ್ಲಿ ಏನು ಕೇಳ್ತಾನೆ ಅಂದ್ರೆ ನೋಡೋಣ ಸ್ನೇಹಿತರೆ, ವೀಕ್ಷಿಸಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಇದು ಕಂಡು ಬರೋದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಹಾಸನ ಜಿಲ್ಲೆಯ ಎಲ್ಲಿ ಹಾಸನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬೇಲೂರು ತಾಲೂಕಿನ ಯಗಚಿ ನದಿಯ ದಂಡೆ ಮೇಲೆ. ಯಾವ ನದಿ ರೀ? ಯಗಚಿ ಯಗಚಿ ನದಿಯ ಯಗಚಿ ನದಿಯ ದಂಡೆಯ ಯಗಚಿ ನದಿಯ ದಂಡೆಯ ಮೇಲೆ ಸ್ನೇಹಿತರೆ. ಇದು ಈಗ ಹಲವು ಕೆಲವಾರು ಪರೀಕ್ಷೆಗಳಿಗೆ ಕೇಳಿದ್ದಾರೆ ಸ್ನೇಹಿತರೆ. ಏನ್ ಕೇಳಿದ್ರೆ ಅಂದ್ರೆ ಹಾಸನ ಜಿಲ್ಲೆಯು ಯಾವ ಜಿ ಯಾವ ನದಿಯ ದಂಡೆ ಮೇಲಿದೆ ಅಂತ ಕೇಳಿದ್ರೆ ನೀವು ನೆನಪಿಟ್ಕೊಳ್ಳಿ, ಯಗಚಿ ನದಿಯ ದಂಡೆ ಮೇಲೆ. ಇದು ಇಂಪಾರ್ಟೆಂಟ್, ನೋಟ್ ಮಾಡಿ ಇಟ್ಕೊಳ್ಳಿ ಆಯ್ತಾ. ಈಗ ನೆಕ್ಸ್ಟ್ ಈ ಬೇಲೂರು ಚೆನ್ನಕೇಶವ ದೇವಾಲಯ ಇದೆ ಅಲ್ವಾ, ಇದನ್ನು ನಿರ್ಮಿಸಿದವರು ಯಾರಪ್ಪ ಅಂದ್ರೆ ಯಾರು ನಿರ್ಮಾಣ ಮಾಡ್ತಾರೆ? ಕಮೆಂಟ್ ಮಾಡ್ರಿ. ನಿರ್ಮಿಸಿದವರು ಯಾರು ಅಂದ್ರೆ ಯಾರು ನಿರ್ಮಿಸ್ತಾರೆ ಅಂದ್ರೆ ವಿಷ್ಣುವರ್ಧನ. ಯಾರೇ? ವಿಷ್ಣು ವಿಷ್ಣುವರ್ಧನ. ಈ ವಿಷ್ಣುವರ್ಧನ್ಗೆ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಬಿಟ್ಟಿದೇವ. ಯಾರೇ? ಬಿಟ್ಟಿದೇವ ವಿಷ್ಣುವರ್ಧನ. ಈ ಈ ಯಾವ್ದ್ರಿ ಹೊಯ್ಸಳರ ಕಾಲ ಇದು ಸಾರಿ ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿರ್ತಾನೆ ಸ್ನೇಹಿತರೆ. ಈಗ ನಿಮ್ಗೆ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತ ನಾವು ಸರಣಿಗಳನ್ನು ಮಾಡ್ತಿದ್ದೇವೆ, ಆದಷ್ಟು ಬೇಗ ಮಾಡ್ತಿದ್ದೇವೆ ಸ್ನೇಹಿತರೆ. ಕದಂಬರು, ಇತಿಹಾಸರು, ಹೊಯ್ಸಳರು, ಚಾಲುಕ್ಯರು ಈ ಥರ subject topic wise topic wise ಮಾಡ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ನೀವು ನಮ್ಮ ಚಾನಲನ್ನು ಡೈಲಿ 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 ನೋಡ್ ನೋಡ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಈಗ ನಿರ್ಮಿಸಿದವರು ಆಯ್ತಾ. ನಿರ್ಮಿಸಿದ ಅವಧಿ ಯಾವ್ದ್ರಿ? ನಿರ್ಮಿಸಿದ ಅವಧಿ ನಿರ್ಮಿಸಿದ ಅವಧಿ ಎಷ್ಟಪ್ಪ ಅಂದರೆ C E C E triple one seven ಹನ್ನೊಂದು ನೂರ ಹದಿನೇಳು. ಸಿ ಇ ಅಂದ್ರೆ ಏನಪ್ಪ ಇದು? ಸಿ ಇ ಅಂದ್ರೆ ಕಾಮನ್ ಎರ. ಏನ್ರಿ ಕಾಮನ್ ಎರ? ನಿಮಗೆ ಬರೀದೆ ಬೇಕಾ ಬರಿಬೇಕಾ? ಕಾಮನ್ ಎರ, ಕಾಮನ್ ಎರ ಅಂದ್ರೆ ಸಾಮಾನ್ಯ ಶಕೆ ಅಥವಾ ಸಾಮಾನ್ಯ ಶಕ. ಈಗ ನಾವು ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಂತ ಏನು ಕರಿತೀವಲ್ಲ, ಅದೇ ತರ ಸಾಮಾನ್ಯ ಶಕ ಅಂದ್ರೆ ಸಾಮಾನ್ಯ ಶಕ ಹನ್ನೊಂದು ನೂರ ಹದಿನೇಳರಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ಇನ್ನೊಂದು ಇನ್ನೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಇದು ಇದು ಒಂದು ಏಕಕೂಟ ದೇವಾಲಯವಾಗಿದೆ. ಯಾವ್ದ್ರಿ? ಏಕಕೂಟ ದೇವಾಲಯ. ಏಕಕೂಟ ದೇವಾಲಯವಿದೆ. ಏನ್ ಸರ್ ಏಕಕೂಟ ದೇವಾಲಯ ಅಂದ್ರೆ? ಏಕಕೂಟ ದೇವಾಲಯ ಅಂದ್ರೆ ಸ್ನೇಹಿತರೆ ನೋಡಿ, ಏಕಕೂಟ ದೇವಾಲಯ ಅಂದ್ರೆ ಒಂದೇ ಒಂದೇ ಗರ್ಭಗುಡಿಯನ್ನು ಹೊಂದಿರಬೇಕು, ಒಂದೇ ಗೋಪುರವನ್ನು ಹೊಂದಿರಬೇಕು, ಒಂದೇ ಕಳಸವನ್ನು ಹೊಂದಿರಬೇಕು. ಇದಕ್ಕೆ ಏಕಕೂಟ ದೇವಾಲಯ ಎಂದು ಕರೀತಾರೆ. ದ್ವಿಕೂಟ ದೇವಾಲಯ ಅಂದ್ರೆ ಎರಡು ಗರ್ಭಗುಡಿಯನ್ನು ಹೊಂದಿ, ಎರಡು ಕಳ ಎರಡು ಗೋಪುರವನ್ನು ಹೊಂದಿ, ಎರಡು ಕಳಸವನ್ನು ಹೊಂದಿದರೆ ದ್ವಿಕೂಟ ದೇವಾಲಯ. ತ್ರಿಕೂಟ ಅಂದ್ರೆ ಅದೇ ಸೇಮ್, ಮೂರು ಗರ್ಭಗುಡಿ ಹೊಂದಿ, ಮೂರು ಗೋಪುರ ಹೊಂದಿ, ಮೂರು ಕಳಸ ಹೊಂದಿದರೆ ತ್ರಿಕೂಟ ದೇವಾಲಯ ಅಂತ ಕರೀತಾರೆ ಸ್ನೇಹಿತರೆ. ಇದೇ ಏಕಕೂಟ, ದ್ವಿಕೂಟ, ತ್ರಿಕೂಟಕ್ಕೆ ಉದಾಹರಣೆ ಅಂದ್ರೆ ಇಷ್ಟೇ ಸ್ನೇಹಿತರೆ. ನೆಕ್ಸ್ಟ್, ಇದು ಏಕಕೂಟ ದೇವಾಲಯ ಆಯ್ತಾ. ಇದು ನಿಮ್ಗೆ ಇನ್ನೊಂದು ಗಮನಿಸಬೇಕು ಸ್ನೇಹಿತರೆ, ಹೊಯ್ಸಳರ ಕಾಲದಲ್ಲಿ ಬರುವಂತ ಎಲ್ಲಾ ದೇವಾಲಯ ಕೂಡ ಹೊಯ್ಸಳ ಶೈಲಿಯಲ್ಲಿದೆ ಸ್ನೇಹಿತರೆ. ನೆನ್ಪಿಟ್ಕೊಳ್ಳಿ, ಎಲ್ಲಿ? ಹೊಯ್ಸಳರ ಶೈಲಿಯಲ್ಲಿ ಕಂಡು ಬರುತ್ತವೆ ಎಲ್ಲಾ ದೇವಾಲಯಗಳು. ಹೊಯ್ಸಳರ ಹೊಯ್ಸಳರ ಕಾಲದ ದೇವಾಲಯಗಳು ಹೊಯ್ಸಳರ ಕಾಲದ ದೇವಾಲಯಗಳು ಯಾವ ಶೈಲಿಯಪ್ಪ ಅಂದ್ರೆ ಹೊಯ್ಸಳ ಶೈಲಿ. ಯಾವ್ದ್ರಿ? ಹೊಯ್ಸಳ ಶೈಲಿ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನ ಕೇಳ್ತಾನೆ ಯಾವ ಶೈಲಿಯಲ್ಲಿ ಇದೆಯಪ್ಪ, ಯಾವ್ದಪ್ಪ ಬೇಲೂರು ಚೆನ್ನಕೇಶವ ದೇವಾಲಯವು ಯಾವ ಶೈಲಿಯಲ್ಲಿದೆ ಅಂದ್ರೆ ಹೊಯ್ಸಳ ಶೈಲಿಯಲ್ಲಿ ಇದು ಕಂಡು ಬರುತ್ತೆ ಸ್ನೇಹಿತರೆ. ಇದಕ್ಕೆ ಇನ್ನೊಂದು ಪಾಯಿಂಟ್ ಏನು ಸ್ನೇಹಿತರೆ ಇಲ್ಲಿ ಬರುತ್ತೆ ನೋಡಿ. ಇನ್ನೊಂದು ಪಾಯಿಂಟ್ ಏನಂದ್ರೆ ಈ ಬೇಲೂರು ಚೆನ್ನಕೇಶವ ದೇವಾಲಯವನ್ನು ಏನೆಂದು ಕರೀತಾರೆ ಅಂದ್ರೆ ದಕ್ಷಿಣದ ವಾರಣಾಸಿ, ದಕ್ಷಿಣದ ದಕ್ಷಿಣದ ವಾರಣಾಸಿ ಎಂದು ಬೇಲೂರನ್ನು ಬೇಲೂರನ್ನು ಏನೆಂದು ಕರೀತಾರೆ ಅಂದ್ರೆ ಬೇಲೂರು ತಾಲೂಕಿದೆ ಅಲ್ವಾ, ಬೇಲೂರನ್ನು ದಕ್ಷಿಣದ ವಾರಣಾಸಿ ಎಂದು ಕರೆಯುತ್ತಾರೆ ಸ್ನೇಹಿತರೆ, ಎಂದು ಎಂದು ಕರೆಯುತ್ತಾರೆ. ತಿಳಿದಾ? ಇದು ಇಂಪಾರ್ಟೆಂಟ್. ಏನಪ್ಪಾ ದಕ್ಷಿಣದ ವಾರಣಾಸಿ ಅಂದ್ರೆ ಬೇಲೂರಿನಲ್ಲಿ ಅಷ್ಟು ದೇವಾಲಯಗಳಿವೆ, ಅಷ್ಟು ಕಲಾ ಕಲಾ ಮತ್ತು ಕಲೆ ಸಂಸ್ಕೃತಿಗೆ ಅಷ್ಟು ಅಂದಿನ ರಾಜರು ಮಹಾರಾಜರು ಆ ಕಲೆಗೆ ಬೆಲೆ ಕೊ ಕಲೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಕಲೆಗೆ ಅಷ್ಟು ಒತ್ತು ಕೊಟ್ಟಿದ್ದಾರೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ಈ ಬೇಲೂರನ್ನು ದಕ್ಷಿಣದ ವಾರಣಾಸಿ ಎಂದು ನಾವು ಕರೆಯಲಾಗುತ್ತದೆ ಸ್ನೇಹಿತರೆ. ಇದು ನೆಕ್ಸ್ಟ್ ನೋಡೋದಾದ್ರೆ, ಈಗ ನೀವು ಮನೆ ಕಟ್ಟಬೇಕಂದ್ರೆ ಸಾಮಾನ್ಯ ಯಾವ ರೀತಿ ಕಟ್ತೀರಪ್ಪ ಅಂದ್ರೆ ಈ ರೀತಿ ಚೌಕಾಗಿ ಮನೆ ಕಟ್ತೀವಿ ಸ್ನೇಹಿತರೆ ನಾವು. ಬಟ್ ಇವರು ಇವರ ಇವರ ಹೊಯ್ಸಳರ ಕಾಲದ ಶಿಲ್ಪಿ, ಇವರ ಹೊಯ್ಸಳರ ಕಾಲದ ಶೈಲಿ ಯಾವ ಥರ ಇತ್ತು ಅಂದ್ರೆ ಹೊಯ್ಸಳ ಶೈಲಿ. ಬಟ್ ಇವ್ರದ್ದು ಏನಪ್ಪ ಅಂದ್ರೆ ನಕ್ಷತ್ರದ ಆಕಾರದಲ್ಲಿ ಇವರು ಕಟ್ಟಡವನ್ನು ಕಟ್ತಿದ್ರು ಸ್ನೇಹಿತರೆ. ಇವ ಇವರ ದೇವಾಲಯಗಳನ್ನು ನಕ್ಷತ್ರ ಆಕಾರದಲ್ಲಿ, ಅಂದ್ರೆ ನಾವು ಬೇಸ್ಮೆಂಟ್ ಇರ್ತೀವಲ್ಲ, ಮನೆಗೆ ಬೇಸ್ಮೆಂಟ್ ಹಾಕಿ ಅದ್ರ ಮೇಲೆ ಮನೆ ಕಟ್ತೀವಿ, ಅದೇ ಥರ ಇವರು ಬೇಸ್ಮೆಂಟ್ನ ನಕ್ಷತ್ರದ ಆಕಾರದಲ್ಲಿ ಕಟ್ಟಿ ಅದರ ಅದರ ಮೇಲೆ ದೇವಾಲಯಗಳನ್ನು ಗೋಪುರವನ್ನು ಕಟ್ಟುತ್ತಿದ್ದಾರೆ ಸ್ನೇಹಿತರೆ. ಇದು ನೆನಪಿಟ್ಕೊಳ್ಳಿ. ದೇವಾಲಯವನ್ನು ನಕ್ಷತ್ರ ಆಕಾರದಲ್ಲಿ ಬರೀತೀನಿ ನೋಡಿ, ನಕ್ಷತ್ರ ಆಕಾರದಲ್ಲಿ ನಕ್ಷತ್ರ ಆಕಾರದಲ್ಲಿ ಕಟ್ಟುತ್ತಿದ್ದರು ಕಟ್ಟುತ್ತಿದ್ದರು. ಇದು ಹೊಯ್ಸಳರ ಕಾಲದ ಹೊಯ್ಸಳರ ಕಾಲದ ದೇವಾಲಯಗಳಿಗೆ ಸಂಬಂಧಪಟ್ಟಂತ ಒಂದನೇ ದೇವಾಲಯ ಆದಂಥ ಬೇಲೂರು ಚೆನ್ನಕೇಶವ ದೇವಾಲಯ ಇದು ಮೊದಲನೇ ದೇವಾಲಯವಾಗಿದೆ. ಇನ್ನು ಎರಡು ದೇವಾಲಯಗಳು ಅವನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಅವ್ರಿಗೂ ಕೂಡ ನಾಲೆಜನ್ನು ಹಂಚಿ, ಅವ್ರಿಗೂ ಕೂಡ ಹೇಳಿ ನಮ್ಮ ಚಾನಲನ್ನು ವೀಕ್ಷಿಸಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ, ಅವ್ರಿಗೆ ದಿನಾಲು ಕ್ಲಾಸ್ ಕೇಳಿ ಅಂತೇಳಿ ಸ್ನೇಹಿತರೆ. ನೆಕ್ಸ್ಟ್ ಎರಡನೇದು ಏನಪ್ಪ ಅಂದರೆ, ಎರಡನೇ ದೇವಾಲಯ ಯಾವುದಪ್ಪ ಅಂದರೆ ಹಳೆಬೀಡಿನ ಯಾವುದ್ರಿ? ಯಾವ ಬೀಡು? ಹಳೆಬೀಡಿನ ಹಳೆಬೀಡಿನ ಹೊಯ್ಸಳೇಶ್ವರ ದೇವ್ರ ಹೆಸರು ಅದು, ಹೊಯ್ಸಳ ಹೊಯ್ಸಳೇಶ್ವರ ದೇವಾಲಯ, ಹಳೆಬೀಡ್ ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ ಸ್ನೇಹಿತರೆ. ಇದು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಿದವರು ಯಾರಪ್ಪ ಅಂದರೆ, ನಿರ್ಮಿಸಿದವರು ಯಾರು ನಿರ್ಮಾಣ ಮಾಡ್ತಾರೆ ಅಂದರೆ ಒಂದನೇ ನರಸಿಂಹ. ಯಾರೀ? ಒಂದನೇ ಒಂದನೇ ನರಸಿಂಹ. ಈ ಒಂದನೇ ನರಸಿಂಹ ಯಾರಪ್ಪ ಅಂದರೆ ವಿಷ್ಣುವರ್ಧನನ ಮಗ. ಯಾರೀ? ವಿಷ್ಣು ವರ್ಧನನ ಮಗ. ವಿಷ್ಣುವರ್ಧನ ಮಗನ ಕಾಲ ಮಗ ಯಾರಪ್ಪ ಅಂದ್ರೆ ಒಂದನೇ ನರಸಿಂಹನ ನರಸಿಂಹ. ಇವನ ಕಾಲದಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡುತ್ತಾರೆ. ಆ ನಿರ್ಮಾಣ ಮಾಡಿದವರು ಯಾರಪ್ಪ ಅಂದ್ರೆ ಇವನ ಮಂತ್ರಿಯಾದಂತ ಇವನ ಇವನ ಮಂತ್ರಿಯಾದಂತ ಕೇತಮಲ್ಲ. ಯಾರ್ರೀ? ಕೇತ ಕೇತಮಲ್ಲ ಎಂಬುವನು ಈ ದೇವಾಲಯವನ್ನು ನಿರ್ಮಿಸಿದ್ದಾನೆ. ಹಾ ಕೇತಮಲ್ಲ ಎಂಬುವನು ಈ ದೇವಾಲಯವನ್ನು ನಿರ್ಮಿಸುತ್ತಾನೆ ಸ್ನೇಹಿತರೆ. ಇದು ಇದು ಆ ಒಂದನೇದು ಹೊಯ್ಸಳೇಶ್ವರ ಬೇಲೂರು ಚೆನ್ನಕೇಶವ ದೇವಾಲಯ ಏಕಕೂಟ ದೇವಾಲಯ. ಬಟ್ ಇದರ ಇದು ದ್ವಿಕೂಟ ದೇವಾಲಯ. ಯಾವ ಕೂಟ್ರಿ? ದ್ವಿಕೂಟ ದೇವಾಲಯವಾಗಿದೆ ದೇವಾಲಯವಾಗಿದೆ. ನೆಕ್ಸ್ಟ್, ಇದು ನಿರ್ಮಿಸಿದ ಅವಧಿ ಬೇಕಲ್ಲ, ನಿರ್ಮಿಸಿದ ಅವಧಿ ಯಾವ್ದಪ್ಪ ಅಂದರೆ ಅಥವಾ ನಿರ್ಮಿಸಿದ ವರ್ಷ ಯಾವುದು ಅಂದರೆ one one four zero C E, ಸಾಮಾನ್ಯ ಶಕ ಒಂದು ಸಾವಿರದ ಒಂದೂರ ನಲವತ್ತರಲ್ಲಿ ಈ ಹೊಯ್ಸಳ ಇದು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸುತ್ತಾರೆ ಸ್ನೇಹಿತರೆ. ಇದು ಎರಡನೇ ದೇವಾಲಯ. ನೆಕ್ಸ್ಟ್ ಮೂರನೇ ದೇವಾಲಯ ನೋಡೋಣ ಸ್ನೇಹಿತರೆ. ಈ ಸುಮ್ಮನೆ ನಿಮ್ಮ ಎಕ್ಸಾಮ್ಗೆ ಬರುವಂಥದ್ದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಷ್ಟೇ ಹೇಳ್ತಿದ್ದೀವಿ ಸ್ನೇಹಿತರೆ. ಹಂಗೆ ಹೇಳ್ಕೊಂತ ಹೋದ್ರೆ ನಮ್ಮ ನಾವು ಹಂಗೆ ಹೇಳಿದ್ವಲ್ಲ ಸರಣಿ, ಇತಿಹಾಸ ಸರಣಿಯಲ್ಲಿ ನಾವು ಮಾಡ್ಕೋತಾ ಇರ್ತೀವಿ. ಸಾಮ್ರಾಜ್ಯದ ಸಂಬಂಧಪಟ್ಟಂಥ ಹಲವಾರು ಅಂಶಗಳನ್ನು ನಾವು ಅಲ್ಲಿ ಚರ್ಚೆ ಮಾಡೋದು. ಇಲ್ಲಿ current affairs related G K ಸ್ನೇಹಿತರೆ ಇದು. ಹಿಂಗಾಗಿ ನಾವು ಇತಿಹಾಸ ಇದು ಯಾವುದು ಹೊಯ್ಸಳರ ಕಾಲದ ದೇವಾಲಯಗಳು UNESCO ಪಟ್ಟಿಗೆ ಸೇರಿವಲ್ಲ, ಅದ್ರ ರಿಲೇಟೆಡ್ ಆಗಿ ನಾವು ನಿಮಗೆ ಎಕ್ಸಾಮ್ಗೆ ಇರುವಂಥ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇವೆ ಸ್ನೇಹಿತರೆ. ನೆಕ್ಸ್ಟ್ ಇದಕ್ಕೆ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾವು ಕೆಲವೇ ದಿನಗಳಲ್ಲಿ ಇತಿಹಾಸದ ಸರಣಿಯನ್ನು ತೆಗೆದುಕೊಳ್ಳಲಿದ್ದೇವೆ ಸ್ನೇಹಿತರೆ. ನೆಕ್ಸ್ಟ್ ಮೂರನೇ ದೇವಾಲಯ ಯಾವುದಪ್ಪ ಅಂದರೆ ಸೋಮನಾಥಪುರದ ಸೋಮನಾಥ ಸೋಮನಾಥಪುರದ ಕೇಶವ ದೇವಾಲಯ. ಯಾವುದ್ರಿ? ಕೇಶವ ದೇವಾಲಯ ಸ್ನೇಹಿತರೆ. ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಮೈಸೂರು ಜಿಲ್ಲೆಯ, ಯಾವ ಜಿಲ್ಲೆ ರೀ? ಮೈಸೂರು ಜಿಲ್ಲೆಯ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಟಿ ನರಸೀಪುರ ಟಿ ನರಸೀಪುರ ತಾಲೂಕಿನ ಸೋಮನಾಥಪುರದಲ್ಲಿ ಕಂಡುಬರುತ್ತದೆ. ಸೋಮನಾಥಪುರದಲ್ಲಿ ಕಂಡುಬರುತ್ತದೆ ಕಂಡು ಬರುತ್ತದೆ ಸ್ನೇಹಿತರೆ. ಅವೆಲ್ಲ ಹಾಸನ ಜಿಲ್ಲೆಯಲ್ಲಿ ಕಂಡು ಬಂದರೆ ಇದು ಮಾತ್ರ ಮೈಸೂರು ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇದು ನೋಡೋದಾದ್ರೆ ನಿರ್ಮಿಸಿದವರು ಯಾರಪ್ಪ ಅಂದರೆ ನಿರ್ಮಿಸಿದವರು ಯಾರಂದ್ರೆ ಮೂರನೇ ಮೂರನೇ ನರಸಿಂಹ ಮೂರನೇ ನರಸಿಂಹನ ಮಂತ್ರಿಯಾದಂಥ ಮೂರನೇ ನರಸಿಂಹನ ಮಂತ್ರಿಯಾದಂಥ ಸೋಮದಂಡನಾಯಕ. ಯಾರೇ? ಸೋಮ ಸೋಮದಂಡನಾಯಕ ಈ ದೇವಾಲಯವನ್ನು ನಿರ್ಮಿಸುತ್ತಾನೆ ಸ್ನೇಹಿತರೆ. ಇವು ಯಾರ ಮಂತ್ರಿಯಪ್ಪ ಅಂದರೆ ನರಸಿಂಹನ ಮಂತ್ರಿ. ಇವನು ಈ ದೇವಾಲಯವನ್ನು ನಿರ್ಮಿಸುತ್ತಾನೆ. ಇದು ತ್ರಿಕೂಟ ಶೈಲಿಯಲ್ಲಿದೆ. ನಾನೀಗ ಮೊದಲೇ ಹೇಳಿದ ಸ್ನೇಹಿತರೆ, ಏಕಕೂಟ ಅಂದ್ರೆ ಏನು, ತ್ರಿಕೂ ದ್ವಿಕೂಟ ಅಂದ್ರೆ ಏನು, ತ್ರಿಕೂಟ ಅಂದ್ರೆ ಏನು. ತ್ರಿಕೂಟ ದೇವಾಲಯ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಇದು ಇನ್ನೊಂದೇನೆಂದ್ರೆ ಈ ದೇವಾಲಯಕ್ಕೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಈ ದೇವಾಲಯವನ್ನು ವೆಡ್ಡಿಂಗ್ ಏನ್ರಿ ವೆಡ್ಡಿಂಗ್ ಕೇಕ್ ವೆಡ್ಡಿಂಗ್ ಕೇಕ್ ಎಂದು ಕರೆಯುತ್ತಾರೆ. ಇದು ಯಾಕೆ ಕರೀತಾರೆ ಅಂದರೆ ಹೇಳ್ತೀನಿ ಸ್ನೇಹಿತರೆ. ಇದು ನಿರ್ಮಿಸಿದವರು ಯಾರಂದ್ರೆ ಹೇಳಿದ್ರು ನಾವು. ನಿರ್ಮಿಸಿದ ವರ್ಷ ವರ್ಷ ಯಾವಾಗ ಅಂದರೆ ಹನ್ನೆರಡು ನೂರ ಅರವತ್ತೆಂಟು ಹನ್ನೆರಡು ನೂರ ಅರವತ್ತೆಂಟರಲ್ಲಿ ಹನ್ನೆರಡು ನೂರ ಅರವತ್ತೆಂಟರಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ಈ ದೇವಾಲಯವನ್ನು ವೆಡ್ಡಿಂಗ್ ಕೇಕ್ ಎಂದು ಕೂಡ ಕರೆಯುತ್ತಾರಂತೆ ಸ್ನೇಹಿತರೆ. ಯಾಕಂದ್ರೆ ಇದು ಮೇಲೆ ಮೇಲ್ಗಡೆ ವಿಮಾನದಿಂದ ವಿಮಾನದಲ್ಲಿ ಮೇಲ್ಗಡೆಯಿಂದ ನೋಡಿದ್ರೆ ಇದು ವೆಡ್ಡಿಂಗ್ ಕೇಕ್ ಕೂಡ ವೆಡ್ಡಿಂಗ್ ಕೇಕ್ ತರ ಇದು ಕಾಣುತ್ತಂತೆ ಸ್ನೇಹಿತರೆ. ಹೀಗಾಗಿ ಈ ದೇವಾಲಯವನ್ನು ವೆಡ್ಡಿಂಗ್ ಕೇಕ್ ಎಂದು ಕರೆ ಇತಿಹಾಸಕಾರರು ಕರೆದಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ UNESCO UNESCO ಪಟ್ಟಿಗೆ ಸೇರ್ತಾವಲ್ಲ, UNESCO ಪಟ್ಟಿಗೆ ಈಗ ನಲವತ್ತೊಂದನೇ ತಾಣ, ನಲವತ್ತೆರಡನೇ ಸ್ಥಾನ, ಭಾರತದಲ್ಲಿ ನಲವತ್ತೆರಡು ತಾಣಗಳು ಸೇರಿದ್ವಲ್ಲ. ಆದರೆ ಸೇರೋಕ್ಕಿಂತ ಮುಂಚೆ ಯುನೆಸ್ಕೋದವರು ತಾತ್ಕಾಲಿಕ ಪಟ್ಟಿ ಅಂತಂದು ಒಂದಿದೆ ಸ್ನೇಹಿತರೆ. ಆ ತಾತ್ಕಾಲಿಕ ಪಟ್ಟಿಯಲ್ಲಿ ಮೊದಲು ಆ ತಾತ್ಕಾಲಿಕ ಪಟ್ಟಿಗೆ ಆಯ್ಕೆ ಮಾಡ್ಬೇಕು, ಆ ಅರ್ಜಿಯನ್ನು ನಾವು ಸಲ್ಲಿಸ್ಬೇಕು ಸ್ನೇಹಿತರೆ. ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳ್ತಿದ್ದೀನಿ, ನಾವು ಅದಕ್ಕೆ ಅರ್ಜಿ ಸಲ್ಲಿಸಿದ ಮೇಲೆ ಅವ್ರ ಆಯ್ಕೆ ಪಟ್ಟಿಗೆ ಆಯ್ಕೆ ಪ ಆಯ್ಕೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ತಾತ್ಕಾಲಿಕ ಪಟ್ಟಿಯಲ್ಲಿ ನಾಮನಿರ್ದೇಶನಗೊಂಡು ಅಂದರೆ ಈಗ ಹೇಳ್ತೀನಿ ಸ್ನೇಹಿತರೆ, ತಾತ್ಕಾಲಿಕ ಪಟ್ಟಿಯಲ್ಲಿ ನಾಮನಿರ್ದೇಶನಗೊಂಡು ಅದನ್ನು ಅವ್ರು ಪರಿಶೀಲನೆ ಮಾಡಿ ನಂತರ ಅದನ್ನು ವಿಶ್ವ ಪಾರಂಪರಿಕ ಪಾರಂಪರಿಕ ಪಟ್ಟಿ ತಾ ವಿಶ್ವ ಪಾರಂಪರಿಕ ತಾಣ ಎಂದು ಹೇಳು ಘೋಷಿಸುತ್ತಾರೆ ಸ್ನೇಹಿತರೆ. ಅದ ಅದ ಆದ್ರೆ ಈಗ ಈಗೇನಪ್ಪ ಅಂದ್ರೆ ತಾತ್ಕಾಲಿಕ ಪಟ್ಟಿಯಲ್ಲಿ ಇರುವಂತ ಕರ್ನಾಟಕದ ತಾಣಗಳು ಯಾವೆಂದು ನೋಡೋಣ ಸ್ನೇಹಿತರೆ. ತಾತ್ಕಾಲಿಕ ತಾತ್ಕಾಲಿಕ ಪಟ್ಟಿಯಲ್ಲಿ ಇರುವ ತಾಣಗಳು ಕರ್ನಾಟಕದ್ದು ಇರುವ ಕರ್ನಾಟಕದ ತಾಣಗಳು ಸ್ನೇಹಿತರೆ ನೋಡೋಣ ಯಾವೆಂದು. ಕರ್ನಾಟಕದ ತಾಣಗಳು ಒಂದನೇದು ಯಾವ್ದಪ್ಪ ಅಂದರೆ ಶ್ರೀರಂಗಪಟ್ಟಣ. ಯಾವ್ದ್ರಿ? ಶ್ರೀರಂಗ ಪಟ್ಟಣದ ಸ್ಮಾರಕಗಳು, ಶ್ರೀರಂಗಪಟ್ಟಣದ ಸ್ಮಾರಕಗಳು. ಎರಡನೇದು ಯಾವ್ದಪ್ಪ ಅಂದರೆ ಐಹೊಳೆ ಮತ್ತು ಪಟ್ಟದಕಲ್ಲು, ಪಟ್ಟದ ಕಲ್ಲು. ನೆಕ್ಸ್ಟ್ ಮೂರನೇದು ಯಾವ್ದಪ್ಪ ಅಂದರೆ ದಕ್ಕನ್ ಸುಲ್ತಾನರ ಸ್ಮಾರಕಗಳು, ದಕ್ಕನ್ ಪಟ್ಟದಕಲ್ಲು ಸ್ಮಾರಕಗಳು ಸ್ನೇಹಿತರೆ. ಇವು ಇವು ಇದು ಕೂಡ ಸ್ಮಾರಕಗಳು, ಐಹೊಳೆ ಪಟ್ಟದಕಲ್ಲು ಸ್ಮಾರಕಗಳು, ದಕ್ಕನ್ ಸುಲ್ತಾನರ ಸ್ಮಾರಕಗಳು, ದಕ್ಕನ್ ಸುಲ್ತಾನರ ಸ್ಮಾರಕಗಳು. ನೆಕ್ಸ್ಟ್ ನಾಲ್ಕನೇದು ಯಾವ್ದಪ್ಪ ಅಂದರೆ ಹಿರೇಬೆಣಕನ ಕಲ್ಲು. ಹೌದ್ರಿ, ಹಿರೇಬೆಣಕನ ಕಲ್ಲು ಇದು ಎಲ್ಲಿ ಕಂಡು ಬರುತ್ತೆ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಎಲ್ಲಿ ಸ್ನೇಹಿತರೆ? ಕೊಪ್ಪಳ, ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಇದಿಷ್ಟು ತಾತ್ಕಾಲಿಕ ಪಟ್ಟಿಯಲ್ಲಿ ಇರುವಂತ ಕರ್ನಾಟಕದ ನಾಲ್ಕು ತಾಣಗಳು ಸ್ನೇಹಿತರೆ. ಎಷ್ಟಪ್ಪ ಅಂದ್ರೆ ನಾಲ್ಕು ತಾಣಗಳಿವೆ ಸ್ನೇಹಿತರೆ. ಯಾವ್ಯಾವು? ಒಂದನೇ ಶ್ರೀರಂಗಪಟ್ಟಣದ ಸ್ಮಾರಕಗಳು, ಎರಡನೇ ಐಹೊಳೆ ಪಟ್ಟದಕಲ್ಲಿರುವ ಸ್ಮಾರಕಗಳು, ನೆಕ್ಸ್ಟ್ ದಕ್ಕನ್ ಸುಲ್ತಾನರ ಸ್ಮಾರಕಗಳು, ನಾಲ್ಕನೇದು ಯಾವಪ್ಪ ಅಂದ್ರೆ ಹಿರೇಬೆಣಕಲ್. ಅಂದ್ರೆ ಸ್ಮ ಇದು ಹಿರೇಬೆಣಕಲ್ ಇದು ಎರಡ್ ಸಾವಿರದ ಇಪ್ಪತ್ತು ಅಥವಾ ಇಪ್ಪತ್ತೊಂದರಲ್ಲಿ ತಾತ್ಕಾಲಿಕ ಪಟ್ಟಿಗೆ ನಾಮನಿರ್ದೇಶನಗೊಂಡಿದೆ ಸ್ನೇಹಿತರೆ. ಇದು ಇದಿಷ್ಟು ವಿಶ್ವ ಪಾರಂಪರಿಕ ಪಟ್ಟಿಗೆ ಸಂಬಂಧಪಟ್ಟಂತ ತರಗತಿಯಾಗಿರುತ್ತೆ ಸ್ನೇಹಿತರೆ. ಇದು ಭಾರತದಲ್ಲಿ ಯಾವ್ಯಾವ ತಾಣಗಳಿಗೆ ಯಾವ್ಯಾವ ತಾಣಗಳು ವಿಶ್ವ ಪಾರಂಪರಿಕ ಪಟ್ಟಿಯನ್ನು ಸೇರಿವೆ, ಅವು ಯಾವ್ಯಾವು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಯಾವ ಸೇರಿದೆ ಅಂತಂದು ಹೇಳಿದ್ವಿ ಸ್ನೇಹಿತರೆ. ಶಾಂತಿನಿಕೇತನ ಮತ್ತು ಹೊಯ್ಸಳರ ಕಾಲದ ದೇವಾಲಯಗಳು ಅದರ ಬಗ್ಗೆ ಹೇಳಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ನಿಮ್ಮ ವಾಟ್ಸಪ್ನಲ್ಲಿರೋ ಗ್ರೂಪಿಗೆ ಶೇರ್ ಮಾಡಿ ಸ್ನೇಹಿತರೆ. ನೀವು ಇನ್ನೂ ಯಾರೂ ನಮ್ಮ ಚಾನಲ್ ನೋಡಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮ್ಮ ಚಾನಲನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ. ಈ ವಿಡಿಯೋ ಲಿಂಕನ್ನು ಅದರ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀವಿ. ಆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತದೆ ಸ್ನೇಹಿತರೆ. ಯಾರು ನಿಮಗೆ ಇಂಟ್ರೆಸ್ಟ್ ಇರ್ತದೆ ಹೋಗಿ ಅಲ್ಲಿ ನೋಡಿ. ಯಾಕಂದರೆ ಟೆಲಿಗ್ರಾಮಲ್ಲಿ ನಾವು ಪ್ರತಿದಿನ ಪೇಪರ್ ಕಟಿಂಗ್ಸ್ ಆಗಿರ್ಬೋದು, ಕ್ವಿಜ್ ಆಗಿರ್ಬೋದು, ಜಿ ಕೆ ನೋಟ್ಸ್ ಆಗಿರ್ಬೋದು, ಪ್ರತಿದಿನ ರಾತ್ರಿ ಕ್ವಿಜ್ ಇಡುತ್ತೇವೆ ಸ್ನೇಹಿತರೆ. ಸಂಡೇಕ್ಕೊಮ್ಮೆ ಟೆಸ್ಟ್ ಇಡುತ್ತೇವೆ. ಹೋಗಿ ನೀವು ಟೆಲಿ ಟೆಲಿಗ್ರಾಮ್ ಗ್ರೂಪಿಗೆ ಅಟೆಂಡ್ ಆಗಿ. ಅಪ್ಕಮಿಂಗ್ ಆಫೀಸರ್ ಎಂಬ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ ಸ್ನೇಹಿತರೆ. ಯಾರು ನೀವು ಯಾರು ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತೀರೋ ಎಲ್ಲರೂ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ನೀವು ಫಾಲೋ ಆಗ್ಬೋದು ಸ್ನೇಹಿತರೆ.